ಏನ್ ಹಣೆ ಬಾರ ಏನ ಒಂಟ ಒಗತಾನಂತ ಹೇಳಿ ಕೊಟ್ಟು ಕುಂತಾವು. ಈ ಅಡಿಗೆ ಮನಿ ನೋಡಿದ್ರ ಯಾರು ಕಣ್ಣೆ ಕೊಡಂಗಿಲ್ಲ. ನಮ್ಮಪ್ಪ ಯಾ ಕಣ್ಣು ಇಟ್ಕೊಂಡು ನೋಡ್ತಾ ಏನ ಮನಿ?
ಯವ್ವ ಇಲ್ಲೇ ಕುಂತೀವಿ.
ಮತ್ತೇನ್ ಮಾಡ್ಲಿಪ್ಪ, ಏನ್ ಮಾಡಾತ ಯಾರಿಗ್ ಗೊತ್ತ? ನೀನ್ ಹೆಂಡತಿ ಒಳಗ ತಿನ್ನಾಕ ಬಾ ಅನ್ವಲ್ಲ, ಉಣ್ಣಾಕ ಬಾ ಅನ್ವಲ್ಲ.
ಇನ್ನು ಏನು ಕೊಟ್ಟೇ ಇಲ್ಲ ತಿನ್ನಾಕ.
ಏನ್ ಕೊಡ್ತಾಳ ಏನ? ಒಲಿ ಮುಂದೆ ಮಾಡ್ಕೊಂತ ಆಕಿನ ತಿನ್ನಾಕತ್ತಾಳ ಏನ್ ಯಾರಿಗ್ ಗೊತ್ತ? ಒಲಿ ಮೇಲೆ ಉಪ್ಪಿಟ್ಟಿನ ಹೆಸರು ಕುದಿಯಾಕತ್ತತಿ, ಈ ಹೊಗಿಗೆ ರವ್ ಡಬ್ಬಿನ ಕಾಣುವಲ್ದ.
ಹೇಳಿದ್ರೆ ಎಲ್ಲಿ ಕೇಳಿದೇವೆ ನೀನ? ಆಕಿನ ಮಾಡ್ಕೊಳಕ್ ಒಲ್ಲೆ ಅಂದೆ ನಾನು. ಹಾ, ನೋಡಾಕ ಇಟ್ಟು ದಪ್ಪ ಅದಾಳ ಯವ್ವ, ಮರೆವಲ್ಲೆ ನಾ, ನನ್ ತಕ್ಕ ಜೋಡಿ ಅಲ್ಲ ಅಂದ್ರ ಕೇಳಲಿಲ್ಲ ನೀನ. ನನಗ್ ಗೋಳ್ ಹಾಕಿ ಕುಂತಿ ನೋಡ್ಬೆ.
ಅಲ್ಲ ಭಾಡ್ಯ, ನೀ ಊರಾಗ ಉಡಾತನ ಮಾಡೋದ್ ನೋಡಿದ್ರ ನಿನಗ್ಯಾರ ಕನ್ನೆ ಕೊಡ್ತಿದ್ರ ಮೂಳಿ? ಏನ ಇವ್ರು ಜೋಲ್ ಹೋಗಿ ಹ್ಞೂ ಅಂದು ಕೊಟ್ರವ್ರ. ಏನ್ ಮಾಡ್ಲಿಪ್ಪ ಯಪ್ಪ, ಈಗ ಸುಧಾರ್ಸಿ ಅಲ್ಲಿ ಹಿಂಗೆ ಸುಧಾರ್ಸಿದ್ದೆ ಅಂದ್ರೆ ನಿನಗೆ ಯಾರು ಇದ್ರೆ ಯಪ್ಪ ಕನ್ನೆ ಕೊಡ್ಲಾರ್ದವ್ರ? ತಾಯಿ ಮಗ ಏನ್ ಒಟ್ಟು ಆತವ ಏನ ಗುನು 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 ಹಚ್ಚಿಬಿಟ್ಟಾವ. ಇಲ್ಲಿ ನೋಡ, ಈಗಾಗಿದ್ರಿ ಹೇಳ್ತ ನಿನಗ 2 ಲಕ್ಷ ರೂಪಾಯಿ ವರದಕ್ಷಿಣಿ ಏನ ಪಾಟ್ಲಿ ಬಿಲ್ವಾರ ನಿನಗ ಪೋಚೇವು ಒಂದ ಎರಡ ಕೊಡ್ತಿದ್ರಂತ ಮಾಡಿ ನೀನ. ಅಷ್ಟ ಅಲ್ಲ, ಒಂದ್ ಕಾರು ಕೊಡ್ತಿದ್ರ. ನನಗ ಅನಸ್ತತಿ ತಾಯಿ ಮಗನು ಹಗಲ್ಗನಸ್ ಕಾಣಕತ್ತಾವ. ಏನ್ ಈಕಿ ಮನಿ ಮೈಸೂರು ಅರಮನೆ ಆಗೇತಿ? ಹಾ, ಪಾಟ್ಲಿ ಬಿಲ್ವಾರ ಅಂತ, 2 ಲಕ್ಷ ಅಂತ, ಕಾರ್ ಅಂತ, ಮೋಟರ್ ಅಂತ. ಅಯ್ಯಯ್ಯಯ್ಯಯ್ಯ, ಮಗಂದ ನೋಡಿದ್ರ ಅರ್ಧ ವಯಸ್ಸುಗಳದೈತಿ, ಹೆಚ್ಚು ಕಡಿಮೆ ಈಗ ಮಕ್ಕಳ ಮದುವೆ ಮಾಡ್ಬೇಕಾಗಿತ್ತ. ಅಂತದ ಕನ್ನೆ ಕೊಡ್ಲಾರ್ದಕ್ಕ ಅರ್ಧ ಮುದುಕಾಗ್ಯಾನ. ಎರಡು ಮೂಗಿಲ್ಲಂದ್ರು ಮೂಗಿನ ಮೇಡ್ ತೂತದಾವ ಅಂತಾರ ಇವ್ರು.
ಹ್ಞೂ ಬೇ, ನನಗೂ ಹಂಗ ಅನಸ್ತತಿ.
ಏನಾಗಿತ್ತ ಏನ ಬುದ್ಧಿನರ ಎಲ್ಲಿಟ್ಟಿದ್ನೇನಪ್ಪ ನಾನು? ಹಾ, ಇದನ್ನ ಬಡ್ಡಿಗಾಲಿನ ತಂದು ಒಟ್ಟ ಗೋಳಕ್ ಹಾಕೊಂಡ್ವಿ. ಬಡ್ಡಿಗಾಲದಾವಂತ ನೋಡ್ ನಾನು, ಬರೇ ಇಂಥ ಆಚಾರ ಕಿಶಕ್ ಶಾಣೆ ಅದಾವನು. ಮಗನ ಹೊಟ್ಟಿ ನೋಡಿದ್ರ 15ರಾಗ ಹಡೆಯಂಗೈತಿ. ಹಾ, ಅದ ಕಣ್ಣ ಕಾಣೋದಿಲ್ಲ ಈಕಿಗೆ.
ಅಲ್ಲ ಬೇ, ನೋಡೋದ್ ನೋಡಿ, ಅವ್ರ ತಂಗಿ ಎಂತ ಚಂದ ಇದ್ಲು ಸಣ್ಣಕಿ. ಹಾ, ಅಕ್ಕಿನಾರ ಫಿಕ್ಸ್ ಮಾಡ್ಕೊಂಡ್ ಬಂದೀಯ, ಅದು ಇಲ್ಲ.
ಎಲ್ಲ ಮೂಳಿ ನಮ್ ತಂಗಿ ಮಾಡ್ಕೊಂತಿತ್ತಂತ ನೋಡಿದ್. ಹಾ, ಹರ್ಮುದಕ್ಕಾಗಿ. ಹೂನಯ್ಯಪ್ಪ, ಅವರಪ್ಪ ಇದ್ನಲ್ ಪಟಗ ಹಗರಿದ್ದಿದ್ದಿಲ್ಲವ. ನನಗ ಆ ಹುಡುಗಿನ ತೋರಿಸ್ಲಿಲ್ಲಪ್ಪ, ಈಕಿನ ಒಬ್ಬಕಿನ್ನ ತೋರ್ಸಿದ್ರು. ಆ ಹುಡುಗಿನ ಮದ್ವಿ ದಿನ ನೋಡೇನ್ ನಾನು. ಯವ್ವ, ಎರಡು ಅದಾವ ಇವು, ಹಗುರಿಲ್ ನೋಡು. ಆಗಿದ್ದಾತ ಹೋಗೋ, ಏನಾರ ಮಾಡ್ಯಾಳ ಏನ್ ನೋಡು ತಿನ್ನಾಕ.
ಒಳಗ ಹೊಗಿ ತುಂಬೈತ್ ಬೇ, ಹೊಗ್ಯಾಗ ಕಣ್ಣು ಉರ್ಸ್ಕೊಂಡು ರುದ್ರಾವತಾರ ತಾಳಿರ್ತಾಳ ಈಗ. ನಾ ಹೋದ್ನಿ ಅಂದ್ರ ನನಗೆ ಉಳ್ಗಾಲಿಲ್ಲ.
ಬರ್ರಿ ಸಿಕ್ಕಿರಿವತ್ತ ಬರಬ್ಬರಿ ಮಾಡಿ ಹಾಕ್ತಂತಡಿ. ಆದ್ರೂ ನಮ್ಮನೆ ತಕ್ಕ ಸೊಸಿ ಕೂಡ್ಲಿಲ್ಲ.
ಯವ್ವ, ಒಂದ ಮಾತು ಹ್ಞೂ ಅನ್ನ, ನಮ್ಮ ಮನಿ ತಕ್ಕನ ಸೊಸಿ ತರ್ತೇನೆ.
ಇವ್ರು ಎರಡು ಮಂದಿನೂ ಬರಬ್ಬರಿ ಬುದ್ಧಗಲಸ್ತಂತಡಿ. ಬಂದ್ಲು ನೋಡ್ಲಾ, ಏನ್ರ ಮಾಡ್ಯಾಳ ಕೇಳ ತಿನ್ನಾಕ.
ಹೊಟ್ಟೆ ಹಸ್ಯಾಕತ್ತೈತಿ, ಏನ್ರ ಮಾಡಿ ಏನ ಇಲ್ಲ?
ನನಗೇನು ಅಡಿಗೆ ಮಾಡಕ ಬರಂಗಿಲ್ಲ, ಅದಕ್ಕ ನಾ ಏನು ಮಾಡಿಲ್ಲ.
ಅಡ್ಗೆ ಮಾಡಕ್ ಬರಂಗಿಲ್ಲ ಯಾಕ? ದಿನ ಮಾಡ್ತಿದ್ಯಲ್ಲ, ಇವತ್ತೇನ್ ಧಾಡಾಗೈತಿ?
ನನಗ ಇವತ್ತ ಜ್ಞಾನ ಉದಯ ಆಗೈತಿ.
ಹಾ,
ಜ್ಞಾನೋದಯ ಆಗೇತಿ. ಏ ಮೂಳಿ, ಯಾವ್ದರ ಉದಯ ಆಗುವಂದಕ್ಕ ಮೊದ್ಲ ಏನಾರ ಹೊಟ್ಟಿಗೆ ಮಾಡಿ ಹಾಕ, ಸಾಯಕತ್ತೇವಿ ಇಲ್ಲಿ ಹೊಟ್ಟೆ ಹಸ್ತ. ಏನಪ್ಪಾ ಅರ್ಮುದಕ, ನಿನಗ್ಯಾರು ಕೊಡ್ತಿದ್ರ ಕನ್ನೇನ? ಹಾ, ನಮ್ಮಪ್ಪಂದ ಏನೋ ಜೋಲ್ ಹೋಗಿ ಕೊಟ್ಟಾನ. ನಿಮ್ಮನ ಮನಿ ನೋಡಿದ್ರ ಯಾರು ಕನ್ನೆ ಕೊಡುದಿಲ್ಲ. ನಮ್ ತಂಗಿ ಮಾಡ್ಕೊಳಕ್ ಮನ್ಸಿತ್ತಂತ, ಆಕಿ ನಿನ್ನಂಗ ಹೆಬ್ಬೆಟ್ಟು ಮಾಡಿ ಏನ್ ನೀನ? 9 ಕ್ಲಾಸ್ ಕಲ್ತಾಳಕಿ. ಹೋಗಿ ಇವತ್ತಾಗಿದ್ದಾಗ್ಲಿ ಯಾವಕಿನಾರ ಲಗ್ನ ಆಗಿ ಬಾ, ನೋಡ್ತೇನೆ ಯಾರು ಕನ್ನೆ ಕೊಡ್ತಾರ, ಯಾವಕಿ ನೀನ್ ಮಾಡ್ಕೊಂತಾಳ. ಹಾ, ಕರ್ಕೊಂಬಾ ಇಲ್ಲಿ, ಆಕಿ ಕೈಲೇನ ಅಡಿಗೆ ಮಾಡಿಸಿ ಉಣ್ರಿ ಇಬ್ರು. ಯಾವಕಿನಾರ ಕರ್ಕೊಂಬಂದ್ ಅಡಿಗೆ ಮಾಡ್ಸದಿದ್ರ ನಿನ್ ಯಾಕೆ ತಗೊಂಡ್ಬರ್ಬೇಕಾಗಿತ್ತ? ಹಾ, ಇಲ್ಲದ ಅವಳ ಪೂರ್ತಿ ಸೂತ್ರಧಾರಿ ಈಕಿನ. ಹಾ, ಏನವ ನನ್ನ ಬಡ್ಡಿಗಾಲದವ ನೋಡಿ ನೀನ್ ಬಡ್ಡಿಗಾಲ ಇದ್ದಿದ್ ನೋಡಿಯ, ಕಣ್ಣು ತೆಗದ್ ನೋಡ, ನನ್ನ ಕಾಲ್ ಹೆಂಗದಾವ ಅಂತ ಇವತ್ತಿಗೆ ನನಗ ಕಾಣಂಗಿಲ್ಲವ. ನನಗ ಇಷ್ಟ ಯಾಕ ಯಾರಿಗೆ ಕಂಡಿಲ್ಲ, ನಿನಗೆ ಹೆಂಗ್ ಕಂಡುವ ಬಡ್ಡಿಗಾಲ? ಸುಮ್ನಿರ್ತಾ ಬಿಡಿ ಈಕಿ ಅಂತ ಹೇಳಿ ಹಚ್ಚಿ ಬಿಟ್ಟಾರ ಹಂಗ. ಏ ಪಿಸ್ರಿ, ಮಾಡ್ಕೊಂಡು ಕರ್ಕೊಂಡ ಬಂದೇವಿ. ಹಾ, ಬಡ್ಡಿಗಾಲರ ಇರುವಲು, ಕುದುರೆಗಾಲರ ಇರುವಲು, ಆನ್ಗಾಲರ ಇರುವಲ್ವು, ಏನ್ ಮಾಡ್ಬೇಕ? ಬಂದ ಬಿಟ್ಟಿದಿ, ಏನ್ ಮಾಡಕ ಬರಂಗಿಲ್ಲ. ಅಲ್ಲ, ನೋಡಾಕ ಒಂದ್ 16 ಬರೇ ಬಂದಿದಿ ನಮ್ಮ ಮನಿಗೆ. ಹಾ, ಅವಾಗಿನ ಕಣ್ಣಾಗ ಎಮ್ಮಿ ಮಕ್ಕೊಂಡಿದ್ವನ?
ಹೌದಲ್ವಿ, ನೋಡಾಕ ನಾಲ್ಕೈದು ಬರೀ ಹೋಗಿ ನೀನು, ಅವಾಗ ಯಾಕೆ ನೋಡ್ಲಿಲ್ಲ?
ಅಯ್ಯ ಬಾಡ್ಕೋ, ನೀ ಮಾಡಿದ್ದು ಒಂದ ಎರಡ ಯಪ್ಪ. ಹಾ, ಹಾದಿ ತಪ್ಪಿ ಓಡಿ ಹೊಂಟಿದ್ದಿ ಯಾವಕಿನ್ನ ತಗೊಂಡ. ಆ ಟ್ಯಾಂಕ್ಸನ್ಯಾಗ ಸಿಕ್ಕಿದ್ ಶಿವ ಅಂತೇಳಿ ಹೂ ಅನ್ನೆ ಯಪ್ಪ. ಎಲ್ಲ ಆಗಿದ್ ನಿನ್ಲಿಂದ. ಹಿಂದಾಗಡ್ಸಿ ನನಗೂ ಅನಸ್ತ, ಬ್ಯಾಡ್ ತಡಿ ಈಗ ಅವಸರ ಮಾಡೋದು ಬೇಡ ಅಂತ ಹೇಳಿ ಬಿಟ್ಟಿದ್ದೆ. ನೀ ಅದಿಯಲ್ಲ ಮನಿ ಹಾಳು ಮಾಡ ಭಾಡ್ಯ ನೀನ. ಹಾ, ನೆಮ್ಮದಿಲ ಇರಾಕ್ ಬಿಟ್ಟಿ ನಮ್ನ. ಹಾ, ನಾಕ್ ಹಡ್ದಕ್ಕಿ ಹಿಂದ ಮತ್ತ ಹೊರಗೆಡಕತ್ತಿ.
ಹೌದು, ಇವೆಲ್ಲ ನಮ್ಮ ಅವ್ಗ ಹೆಂಗ್ ಗೊತ್ತಾಗ್ಯಾವ? ನಮ್ಮ ಅವ್ವ ನೋಡಿದ್ರ ಮನಿ ಬಿಟ್ಟು ಎಂದೂ ಹೊರಗೆ ಹೋಗಿಲ್ಲ. ನನ್ನ ಹೊರಗಿನ ಅವಾಂತರ ನಮ್ಮ ಅವ್ಗ ಹೆಂಗ್ ಗೊತ್ತಾದ್ವು?
ಹಿಂಗಾಗಿ ಈಕಿನ್ ತಂದ್ ಕಟ್ಟೇನಿ. ಏನೋ ಹುಡುಗ ಬುದ್ಧಿ ಮಾಡ್ಯಾನ, ಹರೇ ವಯಸ್ಸಿನಾಗ ಸುಧಾರಿಸ್ತಾನಂತ ಹೇಳಿ ಮಾಡಿದ್ನಿ ಲಗ್ನನ. ಹುಡುಗ ಬುದ್ಧಿಯ ಹೊರೇ ವಯಸ್ಸಿನಾಗ ಮಾಡ್ಯಾನ? ಅಯ್ಯಯ್ಯ, ಎಲ್ಲ ಮಿಕ್ಕಿ ಡೇಟ್ ಬಾದಾಗ ಕತ್ತಿತ್ತ, ಅದಕ್ ಸಿಕ್ಕಿದ್ ಶಿವ ಅಂತ ಓಡಾಡಕತ್ತಿದ್ನ ಏನ್ ಯಾರಿಗ್ ಗೊತ್ತ ನಿನ್ನ ಮಗ? ನಾ ಕಡ್ದಕ್ಕಿನ್ ಬೆನ್ನ ಹತ್ತಿದ್ನ ಯವ್ವ, ಏನ್ ಗತಿಗೆಟ್ಟಿದ್ನ ಯವ್ವ ಇವ. ಇವನ್ನ ನಾ ಮದ್ವಿ ಮಾಡ್ಕೊಂಡ್ ಬಂದೇನಲ್ಲ ಯವ್ವ, ನನ್ ಜನ್ಮಕ್ ನನಗ ನಾಚಿಗೆ ಬರಾತತಿ. ಅಯ್ಯಯ್ಯ, ಇದ್ರಾಗ ನನ್ನ ಮಗಂದ ಏನ್ ತಪ್ಪಿಲ್ಲ. ಅವನು ಅಂದ ಚಂದಕ್ಕ ಮಳ್ಳಾಗಿ ಹಂಗ ಬರೋರವ್ರು ಬೆಂಡ್ಲ್ಯಾರ. ಮೊದ್ಲ ಇವ ಸದ್ದ ಮುದ್ದ ಅದಾನ ಅಂತ ಬೆರಿಕೆಲ್ಲ ತಲಿ ಕೆಡ್ಸಾರವ್ರು ಬಿಂಜಲ್ಯಾರ. ಏನಾತು ಬೆರಿಕಿಲ್ಲ? ಇವನಂತ ಛತ್ರಿ ನನ್ನ ಮಗ ಇಡೀ ಜಗತ್ನಾಗ ಸಿಗಂಗಿಲ್ಲ. ಮದುವೆ ನಾಳಂದ್ರ ಇವತ್ತರಂತ ಬಂದಾನ ಬೆಟ್ಟೆಗಾಕ. ಹಾ, ಎಲ್ಲಾರು ಎಂತ ಚಂದ ಪಿಕ್ಚರ್ನ್ಯಾಗ ಮದುವೆಯಾಗ ಹುಡುಗಿಗೆ ಸೀರೆ ಕೊಡ್ತಾರ, ಮತ್ ವಾಚ್ ತಂದು ಕೊಡ್ತಾರ, ಮತ್ ಏನ್ರ ಮೊಬೈಲ್ ಕೊಡ್ತಾರ. ಇವ್ ಹಂಗಲ್ಲ, ಎದಕ್ ಬಂದಾನ ಗೊತ್ತನ ಬೆಟ್ಟೆಗಾಕ?
ಎಲ್ಲ ಬಾಡ್ಕೋ, ಏನ್ ಕೊಟ್ಟಿ ಈಕಿಗೆ ಒಯ್ದ ನನಗೆ ಗೊತ್ತಿಲ್ದಂಗ? ಏನ್ ಕೊಟ್ಟಾನ? ತಡಿ ತಡಿ ಹೇಳ್ತೇನೆ ಏನ್ ಕೊಟ್ಟಾನ ಏನ್ ಇಸ್ಕೊಂಡಾನ ಅನ್ನೋದು. ಸುಳ್ಳ ಬಂದ ನನ್ನಂತೇಲಿ. ಹಾ ಇಲ್ಲ, ಒಂದು ಕಟ್ಗಿದು ಬಿಸ್ನೆಸ್ ಮಾಡ್ತೇನೆ, ನಂದು ಲಾರಿ ಹಿಡ್ಕೊಂಡ್ ಬಿಟ್ಟಾರ ಪೊಲೀಸ್ರು, ಒಂದ್ 8,000 ರೂಪಾಯಿ ಲಂಚ ಕೊಟ್ರೆ ಬಿಡ್ತಾರ, ನನಗೆ ಅದ್ರಾಗ ಒಂದ್ 2-3 ಲಕ್ಷ ರೂಪಾಯಿ ಉಳಿತೈತಿ, ನಿನಗೆ ಪಾಟ್ಲಿ ಬಿಲ್ವಾರ್ ಮಾಡಿಸ್ತೀನಿ, ನನಗೆ 8,000 ರೂಪಾಯಿ ಕೊಡು ಅಂದ.
ಥೋ, ಅಲ್ಲೇ ಹೊರಗೆ ಏನ್ರ ತಿಂದಿದ್ರ ಸುಖ ಇತ್ತು. ನಾ ಒಳೆ ಬಂದೆ ಇದ್ದಿದ್ದೆಲ್ಲ ತಗಸ್ಕೊಳಾಕ.
ಕಟ್ಗಿ ಬಿಸ್ನೆಸ್ ಮಾಡ್ತಿತ್ತ ನನ್ನ ಮಗ. ಒಂದಿನ ಹೇಳಿರಲ್ಲ ಯಪ್ಪ ನೀನ. ಏನ್ ಶಾಣೆ ಐತೆ ಯವ್ವ ನನ್ನ ಬಂಗಾರ ಮಗ. ಯವ್ವ ತಾಯಿ, ಪೂರ್ತಿ ಮೊದ್ಲ ಕೇಳಿಸ್ಕೋ, ಆಮೇಲೆ ಮಾತಾಡುವಂತಿ. 8,000 ರೂಪಾಯಿ ಕೊಡು ಅನ್ನತ್ಲೆ ನನ್ನ ಕಡೆ ಎಲ್ಲಿ ಬರ್ಬೇಕು ರೊಕ್ಕ? ಹಾ, ನನ್ನ ಕೈಯಾಗ ಹಳೆ ಉಂಗ್ರ ಇತ್ತು, ನಮ್ಮಮ್ಮ ಕೊಟ್ಟಿದ್ದು, ಆ ಉಂಗುರ ಕೊಟ್ಟೆ. ಒತ್ತಿ ಇಟ್ಟು ತಗೊಂಡು ನಿಂದ ಏನೈತಿ ಸಾಲ ಹರ್ಕೋ, ಹಿಂದಾಗಡೆ ನನಗೆ ಪಾಟ್ಲಿ ಬಿಲ್ವಾರ್ ಬೇಡಪ್ಪ, ಬಿಡಿ ಶರ ಕೊಡು ಇದನ್ನ ಅಂತ ಹೇಳಿ ಕೊಟ್ಟೇನಿ. ಹಾ, ಮದುವೆಯಾಗಿ 6ನೇ ವರ್ಷದ ಇವತ್ತಿಗೆ ಆ ಉಂಗುರ ಬಂದು ನನ್ನ ಮೆಟ್ಟ ಹತ್ತಿಲ್ಲ. ಯವ್ವ, ನಾ ಅನ್ಕೊಂಡಂಗಿಲ್ ಬಿಡು, ಇವ ಬಾರಿ ಮುಂದೆ ಬರ್ತಾನ. ಮದ್ವಿಕ್ಕಿಂತ ಮುಂಚೆ ಆಕಿ ಕಡೆ ನೋಡು ಉಂಗುರ ಇಸ್ಕೊಂಡಾನ, ಅದ್ರ ಬದ್ಲಿ ಏಸ್ ಉಂಗುರ ಮಾಡಿಸ್ಕೊಟ್ಟಾನ ಏನ ಯಾರಿಗ್ ಗೊತ್ತ. ಉಂಗುರ ಇಸ್ಕೊಂಡಿದ್ದಷ್ಟ ಕಾಂತತಿ, ಹಿಂದಾಗಡೆ ಕಟ್ಗಿ ರೊಕ್ಕದಾಗ ಎಷ್ಟು ಕೊಟ್ಟಾನ ನಿನಗ್ ತಂದೆ ಅದ್ನ ಹೇಳಿಲ್ಲ ಮೊದ್ಲ.
ಥೋ, ಒಮ್ಮೊಮ್ಮೆ ನಮ್ಮ ಮೌನ ನನಗಿಲ್ಲ ಕಾಡು.
ಕಟ್ಗಿ ರೊಕ್ಕ? ಯಾ ಕಟ್ಗಿ ರೊಕ್ಕಿಲ್ಲ, ನಿನ್ನ ಮಗ ಹೇಳಿದ್ದೆಲ್ಲ ಸುಳ್ಳ. ಹಾ, ಇಸ್ಪೇಟೆಡಾಗ ತಗೊಂಡ್ ಹೋಗಿ ನಮ್ ದೊಡ್ಡಪ್ಪನ ಮಗನ ಕೂಟ ಆಡಿ ಉಷ್ಟು ರೊಕ್ಕ ಸೋತಾನ.
ಆಟ ಅಂದ್ರ ಸೋಲು ಗೆಲುವು ಇರುದ, ಆದ್ರ ಬೀಗರ್ ಕೂಟಾಗ ಸೋತ್ನಿಲ್ಲ, ಅದ ಬಾಳ್ ಕೆಟ್ಟ ಆಗ್ಬಿಟ್ಟತ್ ನನಗ.
ಅಯ್ಯೋ ನಿನ್ನ ಬಾಯ ಕಟ್ಟಗ ರೊಟ್ಟಿ ತುರುಕ್ಲಿ. ಯವ್ವ, ಇಸ್ಪೇಟ್ ಆಡಿ ಸೋತಾನ ಓಟು ರೊಕ್ಕನ. ಇಷ್ಟು ಮಗನ ಹುಳಕ್ಕಿಟ್ಟುಕೊಂಡ ಹಾ 2 ಲಕ್ಷ ವರದಕ್ಷಿಣೆ ಕೊಡ್ತಿದ್ರಂತಿಕಿ, ಪಾಟ್ಲಿ ಬಿಲ್ವಾರ್ ಮಾಡಿಸ್ಕೊಡ್ತಿದ್ರಂತ, ಮತ್ತು ಕಾರ್ ಕೊಡ್ತಿದ್ರಂತ ಓಡಾಡಕ. ಯಾ ಮಸಡಿ ಇಟ್ಕೊಂಡು ಹೇಳ್ತಿ ಯವ್ವ ತಾಯಿ ನೀನು? ಸೊಸಿ ಮುಂದ ಬರೀ ಗೀಳ್ ಮಾಡಕ ನಿಂತಿರ್ತಾನ ನೋಡಿ ಇವ ಭಾಡ್ಯ ಮಗ.
6 ವರ್ಷದ ಹಿಂದಿನ ಕತಿ ಬಿಡು, ಈಗ ಹೊಟ್ಟಿಗೆ ಏನ್ರ ತಿನ್ನಾಕ್ ಮಾಡಿ ಏನ ಇಲ್ಲ ಅದನ್ನ ಹೇಳ.
ಮತ್ ನೀನು 6 ವರ್ಷದ ಹಿಂದಿಂದ ಇಬ್ರು ಮಾತಾಡಕತ್ತಿದ್ರಲ್ಲ, ಯಾಕಾರ ತಂದ್ವೇನೋ, ಯಾಕಾರ ಮದ್ವಿ ಮಾಡ್ಕೊಂಡ್ವೇನೋ, ಅವ್ರ ತಂಗಿ ಚಲೋ ಇದ್ಲು, ಅವ್ರ ಅಕ್ಕ ಚಲೋ ಇದ್ಲು, ಹಾ ಇಂಥವೆಲ್ಲ ಯಾಕೆ ಮಾತಾಡತ್ತೀರಿ? 6 ವರ್ಷ ಆತ, ತಣ್ಣಗ ಕುಂದ್ರಬೇಕಿಲ್ಲ ಮೂಲಿ ಹಿಡ್ದ. ನನ್ನ ಮಗನು ಹಗರ ಕರ್ಮ ಕಾಂಡ ಇಲ್ಲ, ಇವನೇನ್ರ ಮೇಲ್ಗಟ್ಟ ಈಕಿ ಕೂಡ ಜಗಳ ಮಾಡಿದ್ನಿ ಅಂದ್ರ ಮುಪ್ಪಿನ ಕಾಲಕ್ಕೆ ನನಗೇನು ಒಂದ್ ರೊಟ್ಟಿ ಸಿಗಂಗಿಲ್ಲ.
ಇವತ್ ಮುಂಜಾನೆ ಯಾರ ಮಕ ನೋಡಿದ್ನೇ ಏನ, 6 ವರ್ಷದ ಹಿಂದಿನ ಕತಿ ಈಗ ನೆನಪು ಮಾಡ್ಕೊಂಡ್ರ ನೋಡಿ ಯಾಡು.
ಚಂದಾಗಿ ಹೇಳ್ದೇನೆ ಕೇಳ್ರಿ. ಏನ ಮುಂಜಾನೆದ್ದ ಎಲ್ಲ ಕೆಲಸ 3 ಮಂದಿ ಹಂಚುಗಳೋನು ಅಂದ್ರ ನಾ ಈ ಮನ್ಯಾಗ ಇರ್ತೇನಿ, ಇಲ್ಲಂದ್ರ ನನ್ನ ಬಡ್ಡಗಾಲ್ ತಗೊಂಡ ನಮ್ಮ ಅಪ್ಪನ ಮನೆಗೆ ಹೋಗ್ತೇನೆ. ಹೆಂಗಂದ್ರಿ? ಹ್ಞೂ ಅಂದ್ರೆ ಇಲ್ಲಂದ್ರೆ?
3 ಮಂದಿ ಕೆಲಸ ಹಂಚ್ಕೋಬೇಕ? ಏನ್ ಜಗ್ಗ ಕೆಲಸ ಐತ್ ನಮ್ದು ಹಂಚ್ಕೊಳಾಕ?
ಯವ್ವ ಸಸಿ, ನಾನು ನೋಡಿದ್ರ ಎರಡು ಮೊಣಕಾಲ್ ನೋವು, ಹೇಳದ ಕುಂದ್ರದ ದುಸ್ತಾರಾಗೈತಂತೇನಿ. ಈ ಹುಚ್ಚುಳೆ ಮಗ ಐತಲ್ಲ ಆಲ್ತು ಪಾಲ್ತು, ಇವನು ಕರ್ಕೊಂಡು ಉಷ್ಟು ನೀ ಮನಿ ಕೆಲಸ ಹಂಚ್ಕೋ.
ಅಲ್ಲ, ನಮ್ಮವ್ವ ದರೇ ಸರ್ತಿ ನನ್ನ ಮೇಲ್ಗಟ್ಟಕ್ಕಿ ಇವತ್ತು ಸೊಸಿ ಮೇಲ್ಗಟ್ಟಾಕತ್ತಾಳ. ಸುಮ್ಮನೆ ನಾನು ಈಕಿನ ಮೇಲ್ಗಟ್ಟಿ ತಣ್ಣಗ ಉಳ್ಕೊಳ್ಳೋದು ಬಹಳ ಸುಖ. ಹಂಗ್ಯಾಕ್ ಮಾತಾಡ್ತೀಯ? ನನಗ ನೀನು ಬಿಟ್ರೆ ಯಾರದಾರ? ಯಾರೂ ಇಲ್ಲ. ನೀ ಹೆಂಗ್ ಹೇಳ್ತಿ ಹಂಗ ಕೇಳ್ಕೊಂಡ್ ಬಿದ್ದಿರ್ತೀನಿ. ನನ್ನ ಮಾತ್ರ ನೀ ಬಿಟ್ಟು ಹೋಗ್ಬೇಡ.
ಆದ್ರೂ ನನ್ನ ಮಗಗ ಸ್ವಲ್ಪ ವಯಸ್ಸಾಗಿಂದಾದ್ರೂ ಒಟ್ಟು ಬುದ್ಧಿ ಬಂತ. ಏನಾರ ಯಾಕಾಗ್ಲಿ ರೀ, ಹೆಣ್ಮಕ್ಳು ಗಂಡನ ಮನ್ಯಾಗ ಇರ್ಬೇಕ. ಸುಮ್ಮನೆ ಯಾಕೆ ತವ್ರ ಮನೆಯವ್ರಿಗೆ ತ್ರಾಸ್ ಕೊಡೋದು? ಇಲ್ಲೇ ಇವ್ರಿಬ್ಬರ ಮೇಲೆ ದರ್ಬಾರ್ ಮಾಡ್ಕೊಂಡ ಆರಾಮ್ ಇದ್ರಾತ. ಏ ಹಂಗ ಅಂದ್ಯ, ನಾನು ನಿಮ್ಮನ್ ಬಿಟ್ಟು ಹೊಕ್ಕೇನೇನ್ರಿ? ಸಾಧ್ಯನ ಇಲ್ಲ. ಉಪ್ಪಿಟ್ಟಿಗೆ ಹೆಸರಿಟ್ಟೇನಿ, ರವಾ ಡಬ್ಬಿ ಏನ್ ಮಾಡಿದ್ರು ಸಿಗ್ವಲ್ದು. ಹುಡುಕ್ ಕೊಡ್ ನಡ್ರಿ, ಉಪ್ಪಿಟ್ಟು ಮಾಡ್ತೇನಿ.
ಹೌದನ? ನಡಿ, ಹುಡುಕಿ ಕೊಡ್ತೇನಿ.
ಯವ್ವ, ಅಂತೂ ಇಂತೂ ಇವತ್ತು ಹೊಟ್ಟಿಗೆ ಉಪ್ಪಿಟ್ಟು ಬೀಳ್ತತಿ. ಈಕೇನ ಯವ್ವ ಲಕ್ಷ್ಮಕ್ಕ, ಊರಿಗೆ ಮಿಕ್ಕಿದ ಮಗ ಅದ ನಿಮ್ಮ ಗೌಡ, ಇವನ್ ಕೂಟ ಇರ್ತಾನಂತ ಹೇಳಿ ವಿಚಾರ ಮಾಡ್ತಾ ಅಲ್ಲಿಕಿ ಅಂತೀರನ? ಮತ್ತೇನ್ ಮಾಡೋದ್ರಿ, ಮನ್ಯಾಗ ಎರಡು ಮಂದಿ ತಂಗ್ಯಾರದಾರ ಮದುವೆ ಆಗ್ಲಾರ್ದವ್ರು. ನಾ ಮನ್ಯಾಗ ಹೋಗ್ ಕುಂತ್ರ ಅವ್ರ ಮದುವೆ ಹೆಂಗ ಆಗ್ಬೇಕ? ವೀಕ್ಷಕರೇ, ನಾ ನಿಮ್ಮ ಮುಖ್ಯವಾದ ಒಂದು ವಿಷಯನ ಹೇಳಲೇಬೇಕು. ದಾನೇಶ್ವರಿ ಶಿಗ್ಲಿ ಹಿರೇಮಠ ಅನ್ನೋರು ನಮ್ಗೆ ಫಸ್ಟ್ ವಿಡಿಯೋದಿಂದ ಕೂಡ ನಮಗೆ ಕಮೆಂಟ್ ಮಾಡ್ತಾರೆ. ದಾನೇಶ್ವರಿ ಅವರೇ, ನಿಮಗೆ ಈ ವಿಡಿಯೋ ಮುಖಾಂತರ ನಮ್ಮ ಅನಂತ ಕೋಟಿ ನಮಸ್ಕಾರಗಳು. ಹಂಗ ನಮ್ಮ ದಾನೇಶ್ವರಿ ತಂಗಿಯಾದ ಶೀಲಾ ಹಿರೇಮಠ್ ಇವರ ಮಗನಾದ ವಿರಾಟ್ ಹಿರೇಮಠ್ ಇವರಿಗೆ ಜನ್ಮದಿನದ ಶುಭಾಶಯಗಳು. ವಿರಾಟ್ ಹಿರೇಮಠ್ ಇವರ ಮೇಲೆ ಆ ದೇವರ ಕೃಪೆ ಸದಾ ಇರಲಿ ಎಂದು ಆ ದೇವರಲ್ಲಿ ಪ್ರಾರ್ಥಿಸೋಣ. ಹಂಗ ನಮ್ಮ ಈ ವಿಡಿಯೋನ ಲೈಕ್ ಮಾಡಿರಿ, ಜೊತೆಗೆ ನಿಮ್ಮ ಗೆಳೆಯ ಗೆಳತಿಯರಿಗೆ ಕೂಡ ಶೇರ್ ಮಾಡ್ರಿ.
ಹಂಗ ನಮ್ಮ ಈ Halli Kiddi ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ.
ಹಂಗ ಈ ವಿಡಿಯೋದ ಬಗ್ಗೆ ಒಂದು ಕಮೆಂಟ್ ಮಾಡ್ರಿ. ಮತ್ತ ಯಾರ್ಯಾರು ಹೊಸದಾಗಿ ನಮ್ಮ ಈ Halli Kiddi ವಿಡಿಯೋ ನೋಡಾಕತ್ತೀರಿ, ದಯವಿಟ್ಟು ಪ್ಲೀಸ್ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ.
ನಿಮ್ ಸಪೋರ್ಟು ನಮ್ಮ ಚಾನೆಲ್ ಮೇಲೆ ಎಂದೂ ಹಿಂಗ ಇರ್ಲಿ ಅಂತೇಳಿ ತಮ್ಮಲ್ಲಿ ವಿನಂತಿಯಿಂದ ಕೇಳ್ಕೊತೀವಿ.